ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನ ಏನು ಪುರಾಣ ಪ್ರಸಿದ್ಧ ಪುರಾತನ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂದೆ ಯಾತ್ರೆ ನಿವಾಸವನ್ನು ಒಂದು ನವೀಕರಣಗೊಳಿಸಿ ಯಾತ್ರಿಗಳಿಗೆ ಬರ್ತಕ್ಕಂಥವ್ರಿಗೆ ತಂಗುದಾಣವನ್ನು ವ್ಯವಸ್ಥೆ ಮಾಡಲಿಕ್ಕೆ ಎಲ್ಲೂ ಇರಲಿಲ್ಲ. ಸೊ ಆ ನಿಟ್ಟಿನಲ್ಲಿ ಒಂದು ಸುಸುಂದರವಾಗಿರ್ತಕ್ಕಂಥ ನಮ್ಮ ಪಟ್ಟಣದಲ್ಲಿ ಒಂದು ಏನಿವತ್ತು ಮುಡಿ ಕೊಡ್ತಾ ಬರ್ತಕ್ಕಂಥವ್ರಿಗೆ ಮುಡಿ ಕೊಡಲಿಕ್ಕೆ ಜಾಗ ಇರಲಿಲ್ಲ. ಮುಡಿ ಕೊಡ್ತಕ್ಕಂಥ ಜಾಗವನ್ನು ರೆಡಿ ಮಾಡಿ, ಯಾತ್ರಿಕರಿಗೆ ಮಲ್ಕೊಳ್ಳೋಕ್ಕೆ ಜಾಗವನ್ನು ರೆಡಿ ಮಾಡಿ, ತಿಂಡಿ ವ್ಯವಸ್ಥೆಯನ್ನು ರೆಡಿ ಮಾಡಿ, ಮಲ್ಕೊಳ್ಳೋಕ್ಕೆ ಒಳ್ಳೆ ರೂಮ್ಗಳನ್ನು ವ್ಯವಸ್ಥೆ ಮಾಡಿ, ಯಾತ್ರಿ ನಿವಾಸವನ್ನು ಇವತ್ತು ಏನು ಲೋಕಸಭೆ ಎಲೆಕ್ಷನ್ ಬರೋದ್ರಿಂದ ಎಲ್ಲವನ್ನು ರೆಡಿ ಮಾಡಿ ಇವತ್ತು ಲೋಕಾರ್ಪಣೆ ಮಾಡಿದ್ದೀವಿ. ಸೊ ಒಂದೊಂದೇ ಕೆಲಸವನ್ನ ಟೌನಲ್ಲಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಈಗಾಗಲೇ ಗಡಿ ಭವನ ಕೂಡ ನಾಳೆಯಿಂದ ವರ್ಕ್ ಸ್ಟಾರ್ಟ್ ಆಗ್ತದೆ. ಹೈಟೆಕ್ ಎ ಸಿ ಗಡಿ ಭವನವನ್ನ ನಾಳೆಯಿಂದ ಸ್ಟಾರ್ಟ್ ಮಾಡ್ತಾ ಇದೀವಿ. ಅದಾದ್ಮೇಲೆ ನೇತಾಜಿ ಕ್ರೀಡಾಂಗಣ ನವೀಕರಣ ಮಾಡಿ ಒಂದು ಹೈಟೆಕ್ ಹಗಲು ಮತ್ತು ರಾತ್ರಿ ಹಗಲು ಮತ್ತು ಬೆಳಕಿನ ಒಂದು ಹೈಟೆಕ್ ಕ್ರೀಡಾಂಗಣವನ್ನ ಒಂದು ವರ್ಕ್ನ ಚಾಲನೆ ಕೊಡಬೇಕು. ಅದಾದ ನಂತರ ಡಬಲ್ ರೋಡ್ ಮಾಡಿ ಲೈಟಿಂಗ್ ಅನಾವರಣವನ್ನ ಇದೇ ತಿಂಗಳಿಂದ ಸ್ಟಾರ್ಟ್ ಮಾಡ್ತಾ ಇದೀವಿ. ಸೊ ಒಂದೊಂದು ಕೆಲಸವನ್ನ ಟೌನ್ ಆವರಣದಲ್ಲಿ ಎಂಟು ಕೆರೆಗಳು ಮತ್ತು ಎಂಟು ಪಾರ್ಕ್ಗಳನ್ನ ಒಂದು ಅಮೃತ ಮಹೋತ್ಸವದಲ್ಲಿ ಸುಮಾರು ಹದಿನೈದು ಕೋಟಿಯಷ್ಟು ಅಮೌಂಟ್ನ ಬಿಡುಗಡೆ ಆಗಿ ಎಲ್ ಒ ಸಿ ಜಾರಿಯಾಗಿದೆ. ಅದನ್ನ ವರ್ಕ್ ಸ್ಟಾರ್ಟ್ ಮಾಡಿ ಏನು ನಮ್ಮ ಮುಳಬಾಗಿಲು ತಾಲೂಕಿನ ಒಂದು ಆರ್ಟ್ ಹೃದಯ ಭಾಗದಲ್ಲಿರ್ತಕ್ಕಂಥ ಒಂದು ಟೌನ್ನ ಫಸ್ಟ್ ರೆಡಿ ಮಾಡಿ ಮತ್ತೊಮ್ಮೆ ಆ ಹಳ್ಳಿ ಪ್ರದೇಶ ಕೂಡ ಕಾಲಿಡ್ತಕ್ಕಂಥ ಕಾರ್ಯಕ್ರಮನ ಮಾಡ್ತಾ ಇದೀವಿ. ಇವತ್ತು ನಮ್ಮೆಲ್ಲರ ನಾಯಕರು ಒಗ್ಗೂಡಿ ಮತ್ತು ನಮ್ಮ ಕಮಿಷನರು ಮತ್ತು ನಮ್ಮ ಬಿ ಆರ್ ಎಂ, ನಮ್ಮ ಸುಬ್ರಹ್ಮಣ್ಯ, ನಮ್ಮ ಲೀಡರ್ಗಳೆಲ್ಲ ಸೇರಿ ಇವತ್ತು ಯಾತ್ರಿ ಒಂದು ನಿವಾಸವನ್ನ ಇವತ್ತು ನಮ್ಮ ಕೈಯಿಂದ ಉದ್ಘಾಟನೆ ಮಾಡ್ಕೊಡ್ತಾ ಇದೀವಿ.
ಶ್ರೀರಾಮ ಮಂದಿರ ಶ್ರೀರಾಮ ಮಂದಿರ ಜೀರ್ಣೋದ್ಧಾರ ಇನ್ನೂ ಆಗಿಲ್ಲ.
ಅಲ್ಲ, ಅದು ಒಂದೊಂದಾಗಿ ಕೆಲಸವನ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ ಸರ್. ಶ್ರೀರಾಮ ಮಂದಿರವನ್ನು ಅದು ರೆಡಿ ಮಾಡ್ಕೊಡ್ತೀವಿ, ಜೀರ್ಣೋದ್ಧಾರ ಮಾಡ್ಕೊಡ್ತೀವಿ. ಇನ್ನು ಸಾಕಷ್ಟು ವಿಚಾರಗಳು ಎಂಟು
ನಗರೋತ್ಥಾನದಲ್ಲಿ ಸ್ವಲ್ಪ ಅಮೌಂಟ್, ನಗರೋತ್ಥಾನದಲ್ಲಿ ಸ್ವಲ್ಪ ಅಮೌಂಟ್.
ಹಾ ನಗರೋತ್ಥಾನದಲ್ಲಿ ಸ್ವಲ್ಪ ಅಮೌಂಟ್ ಹಾಕಿ ವ್ಯವಸ್ಥೆ ಮಾಡಿಕೊಟ್ಟಿದ್ವಿ. ಈಗಾಗಲೇ ಕ್ಯಾಂಟೀನ್ ರೆಡಿ ಆಗಿದೆ. ನಾಳೆ ತಿಂಗಳು, ಇದೇ ತಿಂಗಳು ಕ್ಯಾಂಟೀನ್, ಇಂದಿರಾ ಕ್ಯಾಂಟೀನ್ ಕೂಡ ಉದ್ಘಾಟನೆ ಮಾಡ್ಕೊಡ್ತಾ ಇದೀವಿ. ಮೊನ್ನೆ ಡಿ ಸಿ ಅವ್ರನ್ನ ಎಲ್ಲರನ್ನೂ ಕರಿತಾ ಇದೀನಿ, ಉದ್ಘಾಟನೆ ಮಾಡ್ಕೊಡ್ತಾ ಇದೀವಿ. ಅದಾದ ನಂತರ ವಿತಿನ್ ಒಂದು four three three four months ಅಲ್ಲಿ, ಮ್ಯಾಕ್ಸಿಮಮ್ ಸಿಕ್ಸ್ ಮಂತ್ ಅಲ್ಲಿ ನಮ್ಮ ಟೌನು ಏನಿದೆ ಅದು ಆ ರೂಪನ ಚೇಂಜ್ ಆಗ್ತದೆ. ಅದೆಲ್ಲ ತರ ರೆಡಿಯಾಗಿದೆ, ರೂಪನ ಚೇಂಜ್ ಆಗ್ತದೆ. ಇವತ್ತೇನು ನಾವು ಒಂದು ಅಭಿವೃದ್ಧಿ ಪಥ ನಾವು ಏನ್ ಕೊಡ್ಬೇಕು ಅದಕ್ಕೆಲ್ಲ ಒತ್ತು ಕೊಟ್ಟು ನಾವು ಮುಂದೆ ಬರ್ತಕ್ಕಂಥ ಕೆಲಸವನ್ನ ಕಾಗೋಣ.